ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ಅಭಿನಂದನೆಗಳನ್ನು ಹೇಳುತ್ತಾ, ನವೆಂಬರ್ ತಿಂಗಳು ಇಪ್ಪತ್ತು ಇಪ್ಪತ್ತ ನಾಲ್ಕನೇ ಇಸ್ವಿಯ ರಾಶಿ ಭವಿಷ್ಯ. ಕನ್ಯಾ ರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ಎಲ್ಲ ಗ್ರಹಗಳು ಕೂಡ ಶುಭ ಸ್ಥಾನದಲ್ಲಿರಲು ಸಾಧ್ಯವೇ ಇಲ್ಲ. ಕೆಲವೊಂದು ಗ್ರಹಗಳು ಅರಿಷ್ಟ ಸ್ಥಾನದಲ್ಲಿಗಳು ಕೂಡ ಇರ್ತಾರೆ. ಹಾಗಾಗಿ ಶುಭಾಶುಭ ಫಲಗಳನ್ನು ತೋರಿಸಿಕೊಡ್ತಾರೆ. ಮೊದಲು ರವಿಯು ಕನ್ಯಾ ರಾಶಿಯಿಂದ ಎರಡು ಹಾಗೂ ಮೂರನೇ ಮನೆಯಲ್ಲಿ, ಕುಜಗ್ರಹನು ಹನ್ನೊಂದನೆಯ ಮನೆಯಲ್ಲಿ, ಬುಧಗ್ರಹನು ಮೂರನೇ ಮನೆಯಲ್ಲಿ, ಗುರುವು ಒಂಬತ್ತನೆಯ ಮನೆಯಲ್ಲಿ, ಶುಕ್ರಗ್ರಹನು ಕ್ರಮವಾಗಿ ಮೂರು ಹಾಗೂ ನಾಲ್ಕನೆಯ ಮನೆಯಲ್ಲಿ, ಶನೈಶ್ಚರನು ಷಷ್ಠ ಸ್ಥಾನ ಕುಂಭರಾಶಿ ಸ್ವಕ್ಷೇತ್ರದಲ್ಲಿ ಆರನೇ ಮನೆಯಲ್ಲಿ, ರಾಹುಗ್ರಹನು ಸಮಸಪ್ತಕ ಮೀನರಾಶಿ ಏಳನೆಯ ಮನೆಯಲ್ಲಿ, ಕೇತುಗ್ರಹನು ಜನ್ಮಸ್ಥಾನ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯ ಶುಭಾಶುಭ ಫಲಗಳನ್ನು ಸೂಚನೆಯನ್ನು ಮಾಡ್ತಾರೆ. ರವಿಯು ಎರಡು ಮತ್ತು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಪ್ರಯಾಣ ಮಾಡುವಾಗ ಆಯಾಸವನ್ನು, ಯಾವ ಪ್ರಯಾಣಕ್ಕೆ ಹೋಗಿರ್ತೀರೋ ಅಲ್ಲಿ ಮೋಸ ಆಗುವಿಕೆಯನ್ನು ಹಾಗೂ ಕಣ್ಣು ನೋವನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ತಿಂಗಳಿನ ಅಂತ್ಯಭಾಗದಲ್ಲಿ ಅನಾರೋಗ್ಯ, ಆರೋಗ್ಯದಾಯಕವಾಗಿ ಸ್ವಲ್ಪ ಮಟ್ಟಿಗೆ ಲಾಭಾಂಶಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ತಿಂಗಳ ಅಂತ್ಯಭಾಗದಲ್ಲಿ ಸಂತೋಷವನ್ನು ನೀಡುತ್ತಾನೆ. ಕುಜಗ್ರಹನು ಹನ್ನೊಂದನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅನೇಕ ವಿಧವಾದ ಧನಪ್ರಾಪ್ತಿ ಅಥವಾ ಕೆಲಸ ಪ್ರಾಪ್ತಿ, ನೀವು ತಿಳ್ಕೊಂಡಿರುವುದಿಲ್ಲ, ಆದರೆ ಆ ಹೆಚ್ಚಿನ ಆರ್ಡರ್ಗಳು ನಿಮ್ಮದಾಗುವಿಕೆ, ಇಲ್ಲ ಹೆಚ್ಚಿನ ಕೆಲಸ ನಿಮಗೆ ಸಿಗುವಿಕೆ, ಅದರಿಂದ ಸಂತೋಷ, ಅದರಿಂದ ಧನಪ್ರಾಪ್ತಿಯೂ ಇರುತ್ತೆ. ಹಾಗಾಗಿ ಆಯಾಸವೂ ಕೂಡ ಇರುತ್ತದೆ. ಹಾಗೆ ಯಾರು ಗೌರ್ಮೆಂಟ್ ಅಧಿಕಾರದಲ್ಲಿ ಸರ್ಕಾರಿ ಕೆಲಸದಲ್ಲಿ ಇರ್ತಾರೋ ಅವರಿಗೆ ಮೇಲು ಅಧಿಕಾರಿಯಿಂದ ಪ್ರಶಂಸೆಯನ್ನು ಆದಾಯವನ್ನು ಕೂಡ ಕುಜಗ್ರಹನು ತಿಳಿಸಿಕೊಡ್ತಾನೆ. ಬುಧಗ್ರಹನು ಮೂರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಮಿತ್ರ ಲಾಭ, ರಾಜ ಮಿತ್ರ ಲಾಭವನ್ನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಹೊಸ ಮಿತ್ರರ ಪರಿಚಯವನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಆದರೆ ರಾಜ ಭಯವನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಹಾಗೆ ಲಂಚ ನೀವು ಇನ್ನೊಬ್ಬರಿಗೆ ಕೊಡುವಿಕೆಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಗುರುಗ್ರಹನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಬಂದಿರತಕ್ಕಂತಹ ಕೆಲಸಗಳಲ್ಲಿ, ನೀವು ಇರತಕ್ಕಂತಹ ಕೆಲಸಗಳಲ್ಲಿ ಅಥವಾ ವಿದ್ಯಾಕ್ಷೇತ್ರದಲ್ಲಿ ನೈಪುಣ್ಯತೆ ಹೆಚ್ಚಿಸುವಿಕೆಯನ್ನು ಗುರುಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಸಂತಾನ ಪ್ರಾಪ್ತಿ, ಪುತ್ರರಿಂದ ಲಾಭಾದಿಗಳನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಅನೇಕ ವರ್ಷಗಳಿಂದ ಇರತಕ್ಕಂತಹ ಭೂ ಸಂಬಂಧಿ ನ್ಯಾಯಾಲಯದಲ್ಲಿ ಕೇಸುಗಳಲ್ಲಿ ಜಯಪ್ರಾಪ್ತಿಯನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಶುಕ್ರಗ್ರಹನು ಕ್ರಮವಾಗಿ ಮೂರು ಹಾಗೂ ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ತ್ರೀಯರಿಗೆ ಉತ್ತಮವಾಗಿರ್ತಕ್ಕಂತಹ ಸುಗಂಧ ಭರಿತವಾಗಿರ್ತಕ್ಕಂತಹ ಅಲಂಕಾರಿಕ ವಸ್ತುಗಳ ಪ್ರಾಪ್ತಿಯನ್ನು, ಆಭರಣ ಪ್ರಾಪ್ತಿಗಳನ್ನು, ಸಾಂಸಾರಿಕ ಜೀವನದಲ್ಲಿ ಸುಖವನ್ನು ಕೂಡ ತೋರಿಸಿಕೊಡ್ತಾನೆ. ಯಾರು ಕನ್ಯಾ ರಾಶಿಯವರು ಸ್ತ್ರೀಯರು ವಿವಾಹಕ್ಕಾಗಿ ಕಾಯ್ತಾ ಇದ್ದೀರೋ ಅವರಿಗೆ ವಿವಾಹ ಭಾಗ್ಯಾದಿಗಳನ್ನು ಕೂಡ ಕನ್ಯಾ ರಾಶಿಯವರಿಗೆ ತೋರಿಸಿಕೊಡ್ತಾನೆ. ಆದರೆ ಪುರುಷರಿಗೆ ಕನ್ಯಾ ರಾಶಿಯವರಿಗೆ ವಿವಾಹಕ್ಕಾಗಿ ದುರ್ಗಾದೇವಿಯ ಆರಾಧನೆ ಮಾಡುವುದು ಬಹಳ ಉತ್ತಮ, ಅಥವಾ ಸ್ವಯಂವರ ಪಾರ್ವತಿ ಪೂಜೆಯನ್ನು ಮಾಡುವುದು ಬಹಳ ಉತ್ತಮ. ಅದೇ ರೀತಿಯಾಗಿ ಶನೈಶ್ಚರನು ಷಷ್ಠ ಭಾವದಲ್ಲಿ ಸ್ವಕ್ಷ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಸ್ವಲ್ಪ ಅನಾರೋಗ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ಅದೇ ಶನೈಶ್ಚರ ಗ್ರಹನು ತಿಂಗಳಿನ ಅಂತ್ಯಭಾಗದಲ್ಲಿ ಬೇರೆ ಗ್ರಹಗಳ ಪ್ರಭಾವಕ್ಕೆ ಒಳಗಾಗಿ ರೋಗ ಮುಕ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಶತ್ರುನಾಶ, ವೈವಾಹಿಕ ಜೀವನದಲ್ಲಿ ಸುಖ ಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಮೊದಲನೆಯದಲ್ಲಿ ಬರತಕ್ಕಂತಹ ರೋಗ ರುಜಿನಗಳ ನಿವಾರಣೆಗೋಸ್ಕರವಾಗಿ ಶನೈಶ್ಚರನ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗುವುದು ಬಹಳ ಉತ್ತಮ. ರಾಹುಗ್ರಹನು ಸಮಸಪ್ತಕ ಏಳನೇ ಮನೆಯಲ್ಲಿ ಮೀನರಾಶಿಯಲ್ಲಿ ಇರುವುದರಿಂದ ವ್ಯವಹಾರ ಉದ್ಯೋಗಗಳಲ್ಲಿ ಪ್ರಗತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಯಾರಿಗೆ ಸಂತಾನ ಇಲ್ಲವೋ ಆ ತಿಂಗಳು ಸಂತಾನ ಭಾಗ್ಯಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಶ್ರೇಯಸ್ಸು ಇದೆ, ಕೀರ್ತಿಯನ್ನು ಕೂಡ ಕೊಡತಕ್ಕಂತನಾಗ್ತಾನೆ. ಕೇತುಗ್ರಹನು ಒಂದನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಚಿತ್ತ ವಿಕಾಸ ಅಂದರೆ ಹೊಸ ಹೊಸ ಐಡಿಯಾಗಳನ್ನು ಬರುವಿಕೆಯನ್ನು ಹಾಗೂ ಕೀರ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಯಾರು ಸಾಹಸಮಯವಾಗಿರ್ತಕ್ಕಂತಹ ಕ್ರೀಡೆಯಲ್ಲಿ ಕೆಲಸಗಳಲ್ಲಿ ಇರ್ತಾರೋ ಅವರಿಗೆ ಜಯವನ್ನು, ಜಯದಿಂದ ಸಂಪಾದನೆಯನ್ನು ಅಂದರೆ ಧನ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಗ್ರಹಗತಿಗಳ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಅಶುಭಗಳು ಕೂಡ ದೇವತಾ ಅನುಗ್ರಹದಿಂದ ಶುಭವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳ ಉತ್ತಮ ದಿನಾಂಕಗಳನ್ನು ವೀಕ್ಷಿಸೋಣ. ಎರಡು ಹಾಗೂ ಆರು, ಇಪ್ಪತ್ತ ಆರು ಹಾಗೂ ಇಪ್ಪತ್ತ ಒಂದು ದಿವಸಗಳು ಶುಭಪ್ರದಗಳು. ಈ ದಿವಸಗಳಲ್ಲಿ ಕಾರ್ಯಪ್ರವೃತ್ತರಾಗಿ ಶುಭಗಳನ್ನು ಹೊಂದಿಕೊಳ್ಳಿ. ಕನ್ಯಾ ಅಧಿಪತಿ ಬುಧ ಆದ್ದರಿಂದ ಬುಧನಿಗೆ ಇಷ್ಟವಾಗಿರ್ತಕ್ಕಂತಹ ಬಣ್ಣಗಳು ನಿಮಗೆ ಶುಭಪ್ರದಗಳು. ಹಾಗಾಗಿ ಪಚ್ಚೆ, ಗಿಳಿ ಪಚ್ಚೆ ಹಾಗೂ ಬಿಳಿ ಬಣ್ಣಗಳು ಉತ್ತಮ ಫಲಪ್ರದಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.